ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು, ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು. ತನ್ನ ಸೊಂಟವ ಕುಣಿಸಿ ಮೈಯನ್ನು ಬಳಸಿ, ಸೊಂಟವ ಕುಣಿಸಿ ತನ್ನ ಮೈಯನ್ನು ಬಳಸಿ, ಬಾಗುತ್ತ ನೋಡುತ್ತ ನಿಲ್ಲುತ್ತ ನಲಿಯುತ್ತ, ಚಂದ್ರ ಚಕೋರಿಯು ರಂಗ ವಿಲಾಸಿಯು ತಾರಕಲಾಪವು ವಿನೋದವು. ಬಂದಳು ಆಹಾ ಬಂದಳು ಬಂದಳು ಬಂದಳಮ್ಮ ಸುಂದರಾಗಿ ಬಂದಳು. ಬಂದಳು.
ನಮಸ್ಕಾರ.
ನಮಸ್ಕಾರ.
ನಿಮ್ಮದ್ದು ಈ ದೇಶ, ನಮ್ಮದ್ದು ಈ ದೇಶ ಅಲ್ಲ.
ನಮ್ದಿದೇ ದೇಶ, ಗೊತ್ತಾಯ್ತು ನೀ ಪರದೇಶಿ ಅಂತೇಳಿ.
ನಾವು ವಿದೇಶದವಳು, ನಮ್ಮದ್ದು ಡ್ಯಾಂಪ ದೇಶ.
ಓಹೋ, ಡ್ಯಾಂಪ ದೇಶ.
ಹೌದು.
ಹಾ ಹಾ, ಕೀಸುದ ಎಂತ
ನನ್ನ ಹೆಸರು ಕಿಸವ. ಅದು ನೀವು ಕಿಸಿ, ಅದು ಅಲ್ಲ ಕಿಸವ.
ಕೀಸುವ?
ಆ ಅಲ್ಲಿ ಅಧಿಕಾರಿ ಟೋಂಪ, ನಮ್ಮ ಅಪ್ಪ ಪೀಂಪ.
ಹಾ ಹಾ, ಅಮ್ಮ ಅಮ್ಮ ಎಂತ ಪರ್ಸ್ ಅಂತಾನು ಎಲ್ಲ?
ಆ ಅಲ್ಲಿಯ ರಾಜಕುಮಾರಿ ನಾನು.
ಹಾ ಹಾ, ರಾಜಕುಮಾರಿ.
ಆ ಅಲ್ಲಿಂದ ಇಲ್ಲಿಗೆ ಯಾಕೆ ಬಂತು?
ಯಾರು ಓಡಿಸಿದ್ರ ಅಥವಾ ಎಂತರ ಹೆಚ್ಚು ಕಡಿಮೆ ಮಾಡ್ಕೊಂಡ್ಯಾ?
ಅಲ್ಲ, ನಿಮ್ಮ ದೇಶ ನೋಡಲಿಕ್ಕೆ ಬಹಳ ಸುಂದರ.
ನಮ್ಮದು ಬಿಡು, ನಿತ್ಯ ನೂತನ
ಇಲ್ಲಿ ಪ್ರಾಚೀನ ವಸ್ತು ಎಲ್ಲ ಉಂಟು, ನೋಡಲಿಕ್ಕೆ ಬಂತು.
ಕಂಡಪಟ್ಟಿ. ಓಹೋ,
ನೀವು ಇದು ಮಾಡುವವರಲ್ಲ,
ಇಲ್ಲ ನಾನು ಅದು ಮಾಡೋದು ಬಿಟ್ಟಿದ್ದೆ ಈಗ. ಮೊದಲು ಮಾಡ್ತಿದ್ದೆ ಮರಗೆಲ್ಸ.
ಅದು ಅಲ್ಲ, ನೀವು ಹಾಡಿಯಲ್ಲಿ ಇದು ಮಾಡ್ತೀರಲ್ಲ,
ಹಾ, ಹತ್ತು ನಿನ್ನ ಎತ್ತ ಹಾಡು
ಅದು ಹಾಡು.
ಹಾಡು ಹಾಡು ಹೇಳು.
ಆ ಹಾಡುವಾಗ ತಾಳ ಹಾಕುವುದು.
ಹಾಡುವಾಗ ತಾಳ ಹಾಕು, ತಾಳ ಹಾಕು.
ನಿಮ್ಮ ಅಭಿಮಾನಿ ನಾನು,
ಯಾವ ಮನಿ?
ನಿಮ್ಮ ಅಭಿಮಾನಿ.
ಅಭಿಮಾನಿ.
ಆ ನೀವು ಒಮ್ಮೆ ನಮ್ಮ ದೇಶಕ್ಕೆ ಬನ್ನಿ.
ಅಡ್ಡಿಲ್ಲ, ಬರುವ.
ಬರ್ಲಿಕ್ಕೆ ದಾರಿ ಖರ್ಚಿಗೆ ಬೇಡ.
ಹಾ, ಬರ್ಬೇಕಾದ್ರೆ ದಾರಿ ಖರ್ಚು ಬೇಕಲ್ಲ.
ನಿಮ್ಮ ಅಭಿಮಾನಿಯಾಗಿ ನಾನು ನಿಮಗೆ ಏನನ್ನು ಕೊಡಲಿ?
ಏನ್ ಕೊಡ್ತೆ?
ಬಂಗಾರದ ಉಂಗುರ ನಿಮಗೆ ಇಟ್ಟುಕೊಳ್ಳಿ.
ಬಂಗಾರ ಬೇಡ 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 ಬೇಡ.
ಒಟ್ಟು ಏನು ಪ್ರಯೋಜನ ಉಂಟು?
ಯಾಕೆ?
ಹಾಕೊಳ್ಳಿಕ್ಕೆ ಜಾಗವೇ ಇಲ್ಲ ನೋಡಿ. ಎಲ್ಲಿ ಹಾಕ್ತದೆ ಅಲ್ಲಿ ಹಾಕೊಳ್ಳಿ ನೋಡಿ. ಓ ಮೊದಲೇ
ಮುಂದಲೆ ಎಲ್ಲ ಮದ್ದಳೆ.
ಅದೇ ಇವರು ಒಳ್ಳೆ ಬಾರಿಸುತ್ತಾರೆ.
ಹ್ಮ್ ಹ್ಮ್ ಹಾ,
ನೀವು ಒಂದು ಇಟ್ಟುಕೊಳ್ಳಿ, ನಾನು ಬರ್ತೇನೆ ಮೊದಲೇ.
ಕದ್ದಿಯೇ ಏತಕ್ಕೆ ನೀನು ಈ ಮುಗ್ಧೆಯಳ ಮನವನ್ನು, ದಿನ ರಾತ್ರಿ ಕನಸಲಿ ಬರುವೆ ಬರುತ್ತೆನ್ನ ಮನವನು ಸೆಳೆದೆ ಆ ಎಳೆದೆ ಆ ಸೆಳೆದೆ ಆ ಆ. ಎಂತ ಒಳ್ಳೆ ಕೋಳಿ ಹಿಂಟೆ ಮೊಟ್ಟೆ ಇಡ್ಲಿಕ್ಕೆ ಬರ್ದಂಗ.
ಹುಂಜ ಪಕ್ಕದಲ್ಲೇ ಉಂಟಲ್ಲ.
ಹಾ, ಹೇಗುಂಟು?
ಯಪ್ಪ, ಈ ಹುಂಜ ಬೇಡ, ಅಪಾಯ. ಏನನ್ನು ಕೊಡಲಿ ಅವನಿಗೆ?
ಹಾ
ಬೇಡವಾ? ನಾಳೆ ಸಿಕ್ಕು ಅಲ್ಲಿ. ಹಿಡ್ಕೋ. ಹಾ, ಸಿಕ್ಕಿದ್ರೆ ಬಿಡುವುದಿಲ್ಲ, ಹುಡುಕ್ತೆ ನೀನು. ಈಗ ಮುಂದೆ ಹೋಗ್ತಾನೆ.
ಸರಿ ಆಯ್ತಾ? ನೀನಿನ್ನು ದಿನ ಬರುವಾಗ ಒಂದಿಷ್ಟು ದೊಡ್ಡ ಕಬ್ಬಣ ತುಂಡು ಕೊರ್ಲಿ ಕಟ್ಕವ.
ನೀವು ಅದೇ ಮಾಡಿಕೊಡಿ ನನಗೆ. ಇದ ನೀವು ಬಾಂಗ್ ಬಾಂಗ್ ಮೆಟ್ಲ್ ಚೆಂಡೆ ಹಾ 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 ವೈಕುಂಠ.
ಭಾಗವತರು ಮೆದ್ದಲೆಲ್ಲ ಮದ್ದಳೆ ಚಂಡೆ. ನೀ ಯಾರ? ಪುಣ್ಯಕ್ಕೆ ಸರಿ ಇದ್ದೆ ಮರ.
ಹಾ
ನಾ ಬಹುಶಃ ನಾಳೆಗೆ ಕಳ್ಸೋದಾಯ್ತಾ ಮಾಡುದು ಕಂಕನಾಡಿಗೆ
ಇಲ್ಲ ಭಾಗವತ್ರೆ, ಭಾಗವತ್ರೆ ಇಲ್ಲಿ ನೋಡುದಲ್ಲ ಭಾಗವತ್ರೆ, ಅಲ್ಲಿ ನೋಡಿ ಅಲ್ಲಿ ನೋಡಿ.
ಎಂತ? ಹಾ ನೋಡಿದೆ ನಾನು ಅದು ಈ ದೇಶದಲ್ಲ ವಿದೇಶದ. ನೀನು ಅದ್ರ ಸುದ್ದಿಗೆಲ್ಲ ಹೋಗ್ಬೇಡ, ಮತ್ತೆ ಕಡೆ ಹೆಚ್ಚು ಕಡಿಮೆ ಆದ್ರೂ ವರ್ಷಗಟ್ಟಲೆ ಒಳಗೆ ಕೂತ್ಕೊಳ್ಬೇಕಾಗ್ತದೆ.
ಇದು ವಿದೇಶದ
ಹಾ, ವಿದೇಶದ ತಳಿ ಅದು ಎಂತ
ಭಾಗವತ್ರೆ. ಇಲ್ಲಿದೆಲ್ಲ ನೋಡಾಯ್ತು, ಅಲ್ಲಿದ್ದು ನೋಡ್ರಿ ಹೇಗೆ.
ಅದ್ರಲ್ಲೇ ಹಾಳಾಯ್ತಲ್ಲಪ್ಪ.
ವಾವ್!
ಎಂತ ಮಾಡ್ತೀಯ?
ಇದು ಮಾತಾಡ್ಸೋದು ಇದು ಪತಿ ಅಂತ ಇಲ್ಲ ಭಾಗವತ್ರೆ. ಇದು ನೋಡಿ.
ಕಬ್ಬ ಎಂತಾರು ಒಂದು ಹಾಕುವ.
ಹಾ, ಒಳ್ಳೇದಾಗಿ.
ಹ್ಮ್.
ವಾ.
ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ ದಿನದ ವಿದೇಶಿ ಹುಡುಗಿ ಬಾರೆ, ವಿದೇಶಿ ಹುಡುಗಿ ಬಾರೆ, ಸ್ವದೇಶಿ ಹುಡುಗನ, ಸ್ವದೇಶಿ ಹುಡುಗನ. ಕೂದಲು ಕೆಂಪು, ಸೊಂಟವು ತಂಪು, ಕಂಠವು ತಂಪು, ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾ ಚಿನ್ನ, ಮೋದದಿ ಬಾ ಚಿನ್ನ. ಕೂದಲು ಕೆಂಪು, ಕಂಠವು ತಂಪು, ಮೋದದಿ ಬಾ ಚಿನ್ನ.
ನೀನು ಕಾಲು ಏತುವುದೇ ಇಲ್ಲ.
ಅವರು ಮಂಗನ ಮಾಡ್ತಾರೆ ಎತ್ತರೆ.
ಯಾಕೆ ಮಂಗನ ಮಾಡುದು? ನಿಂದು ಗಟ್ಟಿದ್ರೆ ಅವ್ರು ಮಂಗ ಯಾಕೆ ಮಾಡ್ತಾರೆ?
ಅಲ್ಲ ಅಲ್ಲ, ಎಲ್ಲಿ ನಿಲ್ಲಿಸ್ಬೇಕಲ್ಲಿ ನಿಲ್ಲಿಸುವುದಿಲ್ಲ, ಮಧ್ಯದಲ್ಲೇ ಪುಸ್ಕ.
ಹಾ, ಎಲ್ಲೇ ನಿಲ್ಲಿಸ್ಲಿ, ನಾವು ಜಾಗ್ರತೆ ಮಾಡಬೇಕು.
ಅದಕ್ಕೆ ನಾನು ಒಂದ್ ಕಣ್ಣು ಆ ಕಡೆ ಇಟ್ಟೆ.
ಹಾ, ಏ ಅಲ್ಲಿ ಆಚೆ ಹೋಗಿ ಒರೆಸಿಕೊಂಡು ಬಾ.
ಹಾ,
ಇಲ್ಲಿ.
ಎಲ್ಲ ಹೇಸಿಗೆ ಮಾಡಬೇಡ.
ಏನಾಯ್ತು?
ನೀನು ಕಾಲಲ್ಲಿ ಮೇಟಿಕೊಂಡು ಬಂತಲ್ಲ.
ಮೇಟಿಕೊಂಡ? ಮೆಟ್ಟಿಕೊಂಡು ಅದಲ್ಲ, ಅದು ನೇರವಾಗಿ ಇಲ್ಲಿಗೆ ಬಂದೆ.
ಆ ಏಳು ಏಳು.
ಯಾಕೋ ಏನು ಅಂತದ ಹೇಳು. ಯಾಕೋ ಏನು ನಿನ್ನ ನೋಡಿದಾಗ ನಿನ್ನಲ್ಲಿ ಮಾತಾಡಬೇಕೆನ್ನುವಂತ ಆಸೆ.
ಆ ಆಡು.
ನೀನ್ ಯಾರು? ನಿನ್ನ ಹೆಸರೇನು?
ನಾನು ಈ ದೇಶದವಳಲ್ಲ, ನಮ್ಮದು ವಿದೇಶ, ಡ್ಯಾಂಪ ದೇಶ.
ಮತ್ತೆ ವಿದೇಶ, ಟೆಂಪ
ಅದು ಅಲ್ಲ, ಡ್ಯಾಂಪ ದೇಶ.
ಡ್ಯಾಂಪ್ ದೇಶ,
ಅಲ್ಲಿ ರಾಜಕುಮಾರಿ ನಾನು,
ರಾಜಕುಮಾರಿಯ,
ಮಹಾರಾಜನ ಮಗಳು.
ರಾಜಕುಮಾರಿ.
ಆ ನಮ್ಮಪ್ಪ ಟೋಂಪ,
ಹಾ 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 ಅಪ್ಪ ಟೋಂಪ, ಅಮ್ಮ ಪಿಂಪ, ಅಜ್ಜ ಹೇಂಪ.
ಅಮ್ಮ ಭೀಂಪ, ನೀನು ಗಣಗಾಂಪ.
ಅಲ್ಲ, ಒಂದು ಹೊಂದಾಣಿಕೆ ಹಂಗೆ ಬರ್ಬೇಕು.
ಆಗಲ್ಲ. ನನ್ನ ಹೆಸರು ಕೇಶವ.
ಹೆಸರು ಅಡ್ಡಿಲ್ಲ ಅಂತ ಹೇಳಿದೆ ನೀನು?
ಏನು ಕೇಶವ?
ಅಡ್ಡಿಲ್ಲ ಇದೆ.
ಇದು ವಿದೇಶದ ಭಾಷೆ, ನಿನಗೆ ಬಂದ್ರೆ ಮಾತ್ರ ಮಾತಾಡಿ, ಇಲ್ಲಿ ಹೆಚ್ಚು ಕಡಿಮೆ ಅಂತ ಹೇಳಿದ್ರೆ ಬಡಿಗೆ ತಿಂತ ಮತ್ತೆ.
ಹೌದು ಮಾರ್ರೆ ಇದೆ. ಹಾ ಹಾ ಎಂತ ಎಂತ ಎಂತ
ಹಾ, ಹಾ ನಾ ಹೇಳಿಲ್ಲ, ಹೇಳಿದೆ ನಿಂಗೆ ಬಂದ್ರೆ ಮಾತ್ರ ಮಾತಾಡಿ. ಇಲ್ಲ ಹೇಗುಂಟಾ?
ಭಾಗವತ್ರೆ,
ಅಲ್ಲ ನನಗೆ ಇದು ಏನು ಹೌದನಾ?
ನಂಗೆ ಯಾಕೋ ಅನುಮಾನ ಭಾಗವತ್ರೆ, ಅನುಮಾನ, ಸಣ್ಣ ಅನುಮಾನ.
ಸಣ್ಣ ಎಂತಳೆ ಸಣ್ಣ
ಆದ್ರೂ ಭಾಗವತ್ರೆ ನೋಡ್ಲಿಕ್ಕೆ ಚಂದ ಐತಲ್ಲ, ಬಿಡ್ಲಿಕ್ಕೆ ಉಂಟ ಮಾರ್ರೆ ಸಾಲೆ.
ಏನು ಬಿಡೆ, ಬೇಲಿ ಕೊಟ್ಟು ಸೀತೆ ಸುತ್ತರು ಸಾಕು.
ಅಂತದ್ದೇ ಮಾತಾಡಬಾರ್ದು, ಸುಮ್ಮನೆ ಭಾಗವತಾರೆ, ತಾಗೂ ಲಕ್ಷಣ ಉಂಟು. ಅದು ಒಂದು ವಿಷಯ ಹೇಳ,
ಏಳು ಏಳು.
ಹೇಳು.
ಆ ಆ ಆ ಇದು ಎಂತದ್ದು?
ನಾನು ನಿನ್ನನ್ನ ಪ್ರೀತಿ ಮಾಡ್ತಾ ಇದ್ದೇನೆ. ಅದು ಪ್ರೀತಿ ಮಾಡೋದು.
ಪ್ರೀತಿ ಮಾಡುವುದು.
ನನ್ನ ನೀನ್ ಮದುವೆ ಆಗ್ತೀಯಾ?
ನಾನು ನಿನ್ನನ್ನು ಮದುವೆ ಆಗಬೇಕು.
ಹೌದು.
ಪರದೇಶಿ ಹುಡುಗ ಬಾಬಾ, ಕರಿ ಬಣ್ಣ ಚಲುವ ಬಾಬಾ. ಪರದೇಶಿ ಹುಡುಗ ಬಾ, ಪರದೇಶಿ ಹುಡುಗ ಬಾ, ಕರಿ ಬಣ್ಣ ಚೆಲುವ ಬಾಬಾ. ಕರಿಯಣ್ಣ ಕರಿಬಣ್ಣ ಕರಿ ಕಬ್ಬಾರ,
ಆ ನಾಳೆಗೆ ಬೇಕು, ತಗೊಳ್ಳು ಬಾ.
ಕರಿ ಬಣ್ಣ ಚೆಲುವ ಬಾಬಾ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ, ತೋರಿಸು ಹಳೆ ಚಿನ್ನ. ವರಿಸುವೆ ನಿನ್ನ ಬಯಸಿದೆ ಮುನ್ನ, ತೋರಿಸು ಹಳೆ ಚಿನ್ನ.
ಕರಿ ಬಣ್ಣ ಚೆಲುವ ಪಾಪ.
ನನ್ನನ್ನು ನೀನು ಪ್ರೀತಿ ಮಾಡ್ತಾ ಇದ್ದಿ.
ಹೌದು.
ನಾನು ವಿದೇಶದವಳು, ನೀನು ಈ ದೇಶದವ.
ಹಾ. ಹಾ.
ನಾವಿಬ್ಬರು ಪ್ರೀತಿ ಮಾಡಿದ್ರೆ ಮಿಶ್ರ ಆಗುವುದಿಲ್ಲ.
ಅದೊಂದು ಯಾವ ತಳಿ ಆಗ್ತದೆ ಅಂತ ನೋಡೇ ಬಿಡುವ.
ಹಾ, ನೋಡುವ, ತೊಂದರೆ ಇಲ್ಲ.
ಹ್ಮ್. ಹ್ಮ್.
ಆದ್ರೆ ನಾನು ಇಲ್ಲಿಗೆ ಯಾಕೆ ಬಂತು?
ಹಾ.
ಇಲ್ಲಿ ಪ್ರಾಚೀನ ವಸ್ತು ನೋಡಲಿಕ್ಕೆ ಬಂತು.
ಹಾ ಹಾ.
ಹಳೆಯ ಆಭರಣ ಎಲ್ಲ ಬೇಕು.
ಹಾ ಹಾ.
ನಾನು ಹಣ ಕೊಡ್ತೇನೆ, ನನಗೆ ತೋರಿಸು.
ಹಾ ಹಾ. ಹಳೆ ಕಾಲದ ಬೇಕಾ?
ಆ.
ಹಳೆ ಕಾಲದ ಕಡುಕಲ್ಲು ಉಂಟು, ಕಡುಕಲ್ಲು.
ಅದು ಯಾರು ಬೀಸುವುದಿಲ್ಲ ಈಗ.
ಎತ್ತಿನ ಗಾಡಿ ಚಕ್ರ ಅದು ಹೊಡೆದು ಹೌದು ಬೇಡವಾ?
ಹೊತ್ಕೊಂಡು ಹೋಗು. ಆಹಾ.
ಸತ್ಯ ಹೇಳ, ನಿನ್ಗೆ ಕೊಡ್ಲಿಕ್ಕೆ ನನ್ನಲ್ಲಿ ಏನೂ ಇಲ್ಲ.
ಆ. ಆ.
ಹಾಗಂತ ಇದ್ದವರು ಒಬ್ರು ಇದ್ದಾರೆ, ಅವರನ್ನು ತೋರಿಸಿದ್ರೆ ನೀನು ಬಾ ಹೀಗೆ.
ಹಣ ನಾನು ಕೊಡ್ತೇನೆ, ತೋರಿಸು.